ವರ್ಷದ ಮೊದಲನೇ ಪೇಸ್ ಎಲ್ಲ ಸೌಂಡು ಅಬ್ಬರ ಇರೋ ಸಿನಿಮಾಗಳು ರೆಡಿ ಆಗ್ತಾ ಇದೆ ನಮ್ಮ ಇಂಡಸ್ಟ್ರಿಯಲ್ಲಿ. ಒಂದು ಮಾಸ್ ಸಿನಿಮಾಗಳ ಮಧ್ಯೆ ಒಂದು ಔಟ್ ಆ್ಯಂಡ್ ಔಟ್ ಕಾಮಿಡಿ ಚಿತ್ರ. ಈ ಸ್ವಲ್ಪ ದಿನಗಳ ಹಿಂದೆ ಹೇಳ್ತಾ ಇದ್ರಿ, ಸಿನಿಮಾ ನಾನು ನೋಡಿಲ್ಲ, ಇನ್ನೂ ನೋಡಬೇಕು ಆಡಿಯನ್ಸ್ ಜೊತೆ ಕೂತ್ಕೊಂಡು ಅಂತ. ಪ್ರೇಕ್ಷಕರ ಜೊತೆ ಸಿನಿಮಾ
ತುಂಬಾನೇ ಖುಷಿ ಆಯ್ತು. ಅಂದ್ರೆ ನಾನು ಇಷ್ಟು ರಿಯಾಕ್ಟ್ ಮಾಡ್ತಾರೆ ಅನ್ಕೊಳ್ಳಿಲ್ಲ. ಎಲ್ಲ ಜೋಕಿಗೂ ಸ್ಪಂದಿಸ್ತಾ ಇದ್ರು, ಎಲ್ಲ ಸನ್ನಿವೇಶಕ್ಕೂ ತುಂಬಾ ಚೆನ್ನಾಗಿ ಸ್ಪಂದಿಸ್ತಾ ನಕ್ಕಿ ಚಪ್ಪಾಳೆ ಎಲ್ಲ ಹೊಡೆದ್ರು. ನಂಗೆ ತುಂಬಾನೇ ಖುಷಿ ಆಯ್ತು. Thank you. Hopefully ನಾಳೆ ನಾವು ಸೆಲೆಬ್ರಿಟಿ ಶೋ ಹೋಗ್ತಾ ಇದೀವಿ. ಅದಾದ್ಮೇಲೆ 26th Jan ಎಲ್ಲರೂ ಬಂದು ನೋಡ್ತಾರಲ್ಲ, ಅವಾಗ ಅವರೆಲ್ಲ ಇಷ್ಟಪಟ್ರೆ ಇನ್ನೂ ಖುಷಿ ಆಗುತ್ತೆ ನನಗೆ. ಯಾಕೆಂದ್ರೆ ಏನು ನಾನು ತುಂಬಾ ನರ್ವಸ್ ಆಗಿದ್ದೀನಿ, ಏನು ಮಾತು ಬರ್ತಾ ಇಲ್ಲ. ನಮ್ಮ ಡೈರೆಕ್ಟರ್ ಮಾತಾಡ್ತೀನಿ.
ಸಿನಿಮಾ ಮೇಲೆ ನರ್ವಸ್ ನನ್ನ ಕಷ್ಟ ಇದೆ. Thank you ಎಲ್ರಿಗೂ ಬಂದಿದ್ದಕ್ಕೆ. ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಏನಾದ್ರು ಲೋಪದೋಷ ಇದ್ದರೆ ದಯವಿಟ್ಟು ಕ್ಷಮಿಸಿ, ತಿದ್ದಿ ಸಪೋರ್ಟ್ ಮಾಡಿ. ಇದು ನನ್ನ ಫಸ್ಟ್ ಸಿನಿಮಾ ಆ್ಯಂಡ್ ಪರಮ ಸಂಸ್ಥೆ ಮೇಲೆ ನಿಮ್ಗೆ ಎಲ್ಲ ಪ್ರೀತಿ ಹೆಂಗಿದೆಯೋ ಅದನ್ನ ದಯವಿಟ್ಟು ಕಂಟಿನ್ಯೂ ಮಾಡಿ. ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡ್ತೀವಿ.
ಆಮೇಲೆ ಜನಕ್ಕೆ ಮುಟ್ಟೋದಕ್ಕೆ ನೀವು ತುಂಬಾ ಒಂದು ದೊಡ್ಡ ಕರ್ತವ್ಯ ನಿಭಾಯಿಸಿದ್ದೀರಾ. Thank you, thank you so much. ನಿಮ್ಗೆ ಇಷ್ಟ ಆಗಿದ್ರೆ ಇನ್ನೊಂದಷ್ಟು ಜನಕ್ಕೆ ಈ ವಿಷಯನ ತಿಳಿಸಿ, ಮೂವಿ ಚೆನ್ನಾಗಿದೆ ಅಂತ ನಿಮ್ಮ ಚಾನೆಲ್ಗಳಲ್ಲಿ ಹೇಳಿದ್ರೆ ನಮಗೆ ತುಂಬಾ ಸಂತೋಷ ಆಗುತ್ತೆ. Thank you.
Abhi sir act ಮಾಡ್ಬಿಟ್ಟಿದ್ದೀರಾ, ಗೊತ್ತಿರಲಿಲ್ಲ ನಮಗೆ.
ಇದು ಅನಿವಾರ್ಯ ಬಂತಲ್ಲಿ ಯಾರು ಅನ್ಕೊಂಡಿದ್ವೋ ಅವರು
ಇಲ್ಲ, ಇದು ಮುಂಚೆನೆ ಪ್ಲಾನ್ ಮಾಡಿದ್ರು ಅನ್ಸುತ್ತೆ.
ಇಲ್ಲ, ಪ್ಲ್ಯಾನ್ ಏನಿಲ್ಲ. ಪ್ಲ್ಯಾನ್ ಮಾಡಿದಾಗ ಯಾವುದೂ ಆಗಿಲ್ಲ ನಮ್ಮ ಜೀವನದಲ್ಲಿ. ದೇವ್ರು ಹೆಂಗೆ ನಡ್ಸೋಣ ಹಂಗೆ ನಡ್ಕೊಂಡು ಹೋಗಿದೆ.
ನೋಡಿ, ಎಲ್ಲೂ ಶೇರ್ ಮಾಡಿಲ್ಲ ನಿಮ್ಮ ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ನೀವು ಕೊಟ್ಟ ಇಂಟರ್ವ್ಯೂಗಳಲ್ಲಿ.
ಅದು ಸರ್ಪ್ರೈಸ್ ಆಗಿರ್ಲಿ ಅಂತ ನಾವು ಯಾರು ಮಾತಾಡಿಲ್ಲ.
ಹೇಳಿ ಸರ್, ಶುಕ್ರವಾರ ಸಿನಿಮಾ ರಿಲೀಸ್ ಆಗ್ತಾ ಇದೆ, ನಿಮ್ಮ ರಿಲೀಸ್ ಪ್ಲಾನಿಂಗು, ರೌಂಡಿಂಗ್ಸು?
ಶುಕ್ರವಾರ ಸಿನಿಮಾ ರಿಲೀಸ್ ಆಗ್ತಾದೆ, ದಯವಿಟ್ಟು ಎಲ್ಲರೂ ಬಂದು ನೋಡಿ. 26 ರಜಾ ಇದೆ. ರಜಾ ಹೆಂಗಿದ್ರು ಫ್ಯಾಮಿಲಿ ಜೊತೆ ಒಂದು ಔಟಿಂಗ್ ಪ್ಲಾನ್ ಮಾಡ್ತೀರಾ, ನಮ್ಮ ಸಿನಿಮಾಗೆ ಬಂದು ನೋಡಿ. ನಿಮ್ಮ ಔಟಿಂಗ್ನ ಇನ್ನೂ ಡಬಲ್ ಎಂಟರ್ಟೈನಿಂಗ್ ಆಗಿ ಎಂಜಾಯಬಲ್ ಆಗಿ ಮಾಡೋ ಜವಾಬ್ದಾರಿ ನಮ್ಮದು. ನಾವು ಆ ಪ್ರಾಮಿಸ್ ನಿಮಗೆ ಕೊಡ್ತೀವಿ. ಈಗಾಗಲೇ ನಮ್ಮ ಮಾಧ್ಯಮ ಮಿತ್ರರೆಲ್ಲ ಸಿನಿಮಾ ನೋಡಿದ್ದಾರೆ, ಅವರ ರಿವ್ಯೂ ಸಹ ನಿಮಗೆ ಆಡಿಯನ್ಸ್ಗೆ ಇನ್ನೇನು ತಲುಪುತ್ತೆ. ದಯವಿಟ್ಟು ಕಿವಿಗೊಡಿ, ದಯವಿಟ್ಟು ನಿಮ್ಮ ಟೈಮ್ನ ನಮಗೂ ಕೊಡಿ. ಆ ಟೈಮ್ಗೆ ವರ್ತ್ವೈಲ್ ಆಗಿ ಎಂಟರ್ಟೈನ್ಮೆಂಟ್ ನಾವು ಕೊಡ್ತೀವಿ ಅಂತ ನನಗೆ ಅನಿಸ್ತಾ ಇದೆ. And regarding ಆ ರಿಲೀಸ್ ಆ್ಯಂಡ್ ಮಾರ್ಕೆಟಿಂಗ್ ಪ್ಲ್ಯಾನ್ ಎಲ್ಲ ಬಂದು ಅದಕ್ಕೆ ಅಂತಲೇ ನಮ್ಮ ಪ್ರೊಡಕ್ಷನ್ ಹೌಸಲ್ಲಿ ಒಂದು ಸಪ್ರೇಟ್ ಎಂಟಿಟಿ ಇದೆ, led by Srinish, Raman and Sindhura ಅವ್ರು ನೋಡ್ಕೊತಿದ್ದಾರೆ ಎಲ್ಲದನ್ನು. And it is being managed by ನಮ್ಮ ರಾಜೇಶ್ ಸರ್. ಅದ್ರ ಪ್ಲ್ಯಾನಿಂಗ್ ಅವ್ರು ಕಂಪ್ಲೀಟ್ಲಿ ಅವ್ರು ಟೇಕ್ ಆಫ್ ಮಾಡಿದ್ದಾರೆ, ಟೇಕ್ ಓವರ್ ಮಾಡಿದ್ದಾರೆ. ಆ್ಯಂಡ್ ಆ ಪ್ರೆಷರ್ ನನ್ನ ಮೇಲಿಲ್ಲ. ಸೊ ಹಾಗಾಗಿ ನಮ್ಮ ಇದು throughout the journey of this film ಇದೇ ಥರ ಪ್ರೊಡಕ್ಷನ್ ಹೌಸಿಂದ ನಮಗೆ ಸಪೋರ್ಟ್ ಇತ್ತು. ಹಾಗಾಗಿ ನಮ್ಮ ಕೆಲಸ ಎಷ್ಟು ಅಷ್ಟು ಮಾತ್ರ ಕಾನ್ಸಂಟ್ರೇಟ್ ಮಾಡೋಕ್ಕೆ ನಮಗೆ ತುಂಬ ಹೆಲ್ಪ್ಫುಲ್ ಆಯಿತು.
ಹಾಂ, ರಕ್ಷಿತ್ ಅವರು ಸಿನಿಮಾ ನೋಡಿದ್ದಾರೆ, ಸೆನ್ಸಾರ್ ಕಾಪಿ ನೋಡಿದ್ದಾರೆ ರಕ್ಷಿತ್ ಅವರು. ಅವ್ರಿಗೂ ತುಂಬ ಇಷ್ಟ ಆಯಿತು. ನಾಳೆ ಅವರು ಖುದ್ದಾಗಿ ಪ್ರೀಮಿಯರ್ ಶೋಗೆ ಬರ್ತಿದ್ದಾರೆ. ಅವರು ಅವರ ವ್ಯೂಸ್ನ ಅಲ್ಲಿ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋರಿದ್ದಾರೆ.
ಸರ್, ಇದು ಆಡಿಯನ್ಸ್ಗೆ ಮಾತ್ರ ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ ಅಲ್ಲ, ನೀವು ಎಂಟೈರ್ ಫ್ಯಾಮಿಲಿಗಳನ್ನು ಹಾಕೊಂಡು ಮೂವಿ ಮಾಡಿದ್ದೀರಾ. ಅದ್ರ ಬಗ್ಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ.
ಅಲ್ಲ, ನಾವೇನು ಮಾಡೋಣ, ನಾವಿಬ್ರು ಒಳ್ಳೆ ಆ್ಯಕ್ಟರ್ನ ಕ್ಯಾಸ್ಟ್ ಮಾಡೋಕ್ಕೆ ಅಂತ ಐದಿತ ಅವ್ರನ್ನ ಕ್ಯಾಸ್ಟ್ ಮಾಡಿದ್ದು, ಇವ್ರು ಅವ್ರನ್ನ ಫ್ಯಾಮಿಲಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ನನ್ನ ತಪ್ಪಲ್ಲ, ಇವ್ರು ತಪ್ಪು.
ಇಲ್ಲ, ಕೊನೆಯದಾಗಿ ರಿವೀಲ್ ಮಾಡಿದ್ರೆ ತೊಂದರೆ ಆಗುತ್ತೆ. ಓಕೆ, ಇಲ್ಲ, ಅವ್ರದ್ದು ಸ್ಟೋರಿ ಹೇಳಿದಾಗ ಆ ಪಾತ್ರ ವೈಫ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಅವಳಿಗೂ ಇಷ್ಟ ಆಯ್ತು, ಅವಳು ಮಾಡಿದ್ರು.
ಪವನ್ ಸರ್ ಅವರ ವೈಫ್ ಕೂಡ ಆಕ್ಟ್ ಮಾಡಿದ್ದಾರೆ ಅದರಲ್ಲಿ.
ಕರೆಕ್ಟ್, ಸೌಮ್ಯ ಕೂಡ ಆಕ್ಟ್ ಮಾಡಿದ್ದಾರೆ.
ಯಾ.
ಪವನ್ ಸರ್ ಆ್ಯಕ್ಟ್ ಮಾಡಿದ್ದಾರೆ. ಅವ್ರ ಫ್ಯಾನ್ಸ್ ದಯವಿಟ್ಟು ಬನ್ನಿ ನೋಡಿ.
ಸರ್, ನಿಮ್ ಕಾಲು ಮುರಿದಿದ್ ನಿಜವಾಗ್ಲೂ ಮುರಿದಿತ್ತಾ ಅಥವಾ ಏನ್ ಕತೆ?
ಹೌದು, ನನಗೆ ನಿಜವಾಗ್ಲೂ ಇಂಜುರಿ ಆಗಿತ್ತು.
ಯಾ.
ಅದೊಂದು ದೊಡ್ಡ ಕತೆ ಅದು. ಅಪ್ಪು ಕಪ್ ಅಂತ ನಮ್ಮ kannada ಚಿತ್ರರಂಗದಲ್ಲಿ ಒಂದು ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಮಾಡಿದ್ರು. ಅದ್ರ ಟೈಮಲ್ಲಿ ನಾನು ಕ್ಯಾಪ್ಟನ್ ಆಗಿದ್ದೆ ಅವ್ರ ಟೀಮ್ದು. ಸೊ ಲೈವ್ ಎಲ್ಲ ಇದೆ ಅಂತ ಹೇಳಿದ್ರು. ಆವಾಗ ತುಂಬಾ ಪ್ರಾಕ್ಟೀಸ್ ಮಾಡಕ್ ಹೋದೆ, ಲಿಗಮೆಂಟ್ ಟೇರ್ ಆಯ್ತು. ಬಟ್ ಅದೇ ಟೈಮಿಗೆ ನಮ್ಮ ಶೂಟಿಂಗು ರೆಡಿ ಆಗಿತ್ತು ಎಲ್ಲ. ಅಂದ್ರೆ ನಮ್ಮ ಶೂಟಿಂಗ್ ಅಲ್ಲಿ ಎಲ್ಲರಿಗಿಂತ ದೊಡ್ಡ ಸ್ಟಾರ್ ಇರೋದು ನಮ್ಮ DOP Arvind. So Arvind dates ಇರ್ಲಿಲ್ಲ, ಅಚ್ಯುತಣ್ಣ ಡೇಟ್ಸ್ ಇರ್ಲಿಲ್ಲ, ಯೋಗಿದ್ ಇರ್ಲಿಲ್ಲ, ನಂದು ಮಿಸ್ ಆಗ್ತಾ ಇತ್ತು. ಆ ಟೈಮಲ್ಲಿ ಏನೂ ಆಪ್ಷನ್ ಇಲ್ಲದೆ ಅದನ್ನ ಮಾಡಿದ್ವಿ. ಬಟ್ ಅದು ಆಕ್ಚುಲಿ ವರ್ಕ್ ಆಗಿದೆ, ನಮ್ಮ ಒಂಥರ ಕ್ಯಾರೆಕ್ಟರ್ಗೆ ಆ್ಯಡ್ ಆಗಿದೆ.
ನಾವು ಫಿಲ್ಮಲ್ಲಿ ಹಾಕೋಣ ಅಂತ ಅಂದ್ಕೊಂಡಿದ್ವಿ ಇವ್ರಿಗೆ ಇಂಜುರಿ ಸ್ಟಾರ್ ಅಂತ, ಬೇಜಾರು ಆಗ್ಬಾರ್ದು ಅಂತ. ನಿಜವಾಗ್ಲೂ ನೋಡಿ ಯಾವುದೋ ಇಂಜುರಿ ಮಾಡ್ಕೊಂಡ್ಬಂದಿದ್ದಾರೆ, ಕೈ ತೋರಿಸಿದ್ರು. Every time I meet him ಅವ್ರಿಗೆ ಒಂದು ಯಾವುದೋ ಒಂದಲ್ಲ ಒಂದು ಹೊಸ ಇಂಜುರಿ ಆಗಿರುತ್ತೆ. ಈ ವರ್ಷದಿಂದ ಇಲ್ಲ, ಪಾರ್ಟಿ ಅಲ್ಲ, ಈ ವರ್ಷದಿಂದ ಆದರೂ I wish you very good health.
ಪಾರ್ಟಿ ಜೋರಾಯ್ತು ಅನ್ಸುತ್ತೆ.
Yeah, thank you, thank you.
Please take care of yourself.
ಸಂತೋಷಲ್ಲಿ ನೋಡ್ತಿದ್ದೀರಾ ಇಡೀ ಸಿನಿಮಾ?
ಹೌದು, ಸಂತೋಷ್ ನಮ್ಮ ಮೈನ್ ಥಿಯೇಟರು. 26th ಬೆಳಿಗ್ಗೆ ನಮ್ಮ ಇಡೀ ತಂಡ ಸಂತೋಷ್ ಚಿತ್ರಮಂದಿರದಲ್ಲಿರುತ್ತೆ. ದಯವಿಟ್ಟು ನಮ್ಮ ಜೊತೆಗೆ ಬಂದು ಚಿತ್ರ ನೋಡಿ.
Thank you.
Thank you.